Angala Parameshwari ಮತ್ತು ಕಾಳಿಕಾಂಬ ದೇವಸ್ಥಾನ ಟ್ರಸ್ಟ್, ಮಾಗಡಿ ರಸ್ತೆ, ಬನ್ನಿ ಮಿಲ್ ಹತ್ತಿರ, ಬೆಂಗಳೂರು. ಮಂಗಳವಾರ ದೀಪ, ಕುಂಕುಮ, ಲಕ್ಷಾರ್ಚನೆ ಹಾಗೂ ಮಹಾ ಚಂಡಿಕಾ ಹೋಮ. ನೋಡಿ, ಇದೇ ದೇವಸ್ಥಾನ. ನಾವೀಗ ಒಳಗಡೆ ಹೋಗೋಣ. ದಸರಾ ಹ್ಮ್ ಇವತ್ತು ಯಾವ ವಾರ? ಸೋಮವಾರ ಬಂದಿದ್ದೀನಿ ದೇವಸ್ಥಾನಕ್ಕೆ. ಈ ಥರ ಇದೆ. ಸ್ಟಾರ್ಟಿಂಗಲ್ಲಿ ಗಣೇಶ ಇದೆ. ಗಣೇಶನ್ಗೆ ಒಂದು ನಮಸ್ಕಾರ ಹಾಕೊಳ್ಳೋಣ. ಸರ್ವೇ ಜನ ಸುಖಿನೋ ಭವಂತು. ಗಣೇಶ ಟೆಂಪಲ್. ತಾಯಿ ಜಗನ್ಮಾತೆ, ಎಲ್ಲರನ್ನೂ ರಕ್ಷಿಸು ನನ್ನಮ್ಮ, ಎಲ್ಲರನ್ನೂ ರಕ್ಷಿಸು. ನೋಡಿ, ಇಲ್ಲೆಲ್ಲ ಬೀಗ ಹಾಕಿದ್ದಾರೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಯಾಕೆ ಏನು ಅಂತ ಕಮೆಂಟ್ ಮಾಡಿ. ಇಲ್ಲಿಂದ ಹಿಂಗೆ ಒಳಗಡೆ ಹೋಗೋಣ. ಇದೇ ಮೇನ್ ದ್ವಾರ ನೋಡಿ. ಮತ್ತೆ ಇಲ್ಲಿ ಮೆಟ್ಲು. ನೋಡಿ, ಹಿಂಗಿದೆ ದೇವಸ್ಥಾನ. ಈಗ ಈ ಮೆಟ್ಲನ್ನ ಇಳಿಯೋಣ. ನೋಡಿ, ತೆಗೀರಿ ವರವ ಕೊಡಿ. ಇಲ್ಲಿ ಪೂಜೆ ಇದೆ ತಾಯಿ ಚಾಮುಂಡೇಶ್ವರಿಗೆ. ಫೋಟೋ ತೆಗಿಬಾರ್ದು. ಓಕೆ, ಇದೇನು ನೋಡಿ, ವರಹ ಮೂರ್ತಿ ಅವತಾರ ಇಟ್ಟಿದ್ದಾರೆ ಸ್ವಾಮಿ. ಈ ದೇವ್ರ ಓ ಇದೆ. ಈ ದೇವ್ರಿಗೆ ಒಳಗಡೆ ದೇವ್ರಿಗೆ ತೆಗಿಬಾರ್ದಂತೆ. ಈ ದೇವ್ರಿಗೆ ವಿಡಿಯೋ ಮಾಡ್ಕೊಳ್ಳೋಣ. ನೋಡಿ, ಇನ್ನು ಅಲಂಕಾರ ಮಾಡ್ತಾ ಇದ್ದಾರೆ. ಇನ್ನು ಅಲಂಕಾರ ಮಾಡ್ತಾ ಇದ್ದಾರೆ.
ಇದು ಮೇನ್ ದೇವರು. ಮೇನ್ ದೇವರು ತೆಗಿಬಾರ್ದು ಅಂತ ಹೇಳ್ತಾ ಇದ್ದಾರೆ. ಆದರೂ ತಾಯಿ ಕ್ಷಮಿಸು ತಾಯಿ, ಎಲ್ಲರೂ ದರ್ಶನ ಆಗಲಿ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಶ್ರೀ ಪರಮೇಶ್ವರಿ ನಮಃ. ಓಂ ಅಂಗಳ ಪರಮೇಶ್ವರಿ ನಮಃ. ಇದೆ ನೋಡಿ ದೇವರು. ಹಂಗಿಂದ ಮೇನ್ ದೇವರಿಂದ ಹೊರಗಡೆ ಬಂದರೆ ಇಲ್ಲಿ ಇಲ್ಲಿ ಒಂದು ಸ್ವರೂಪ ದೇವಿದು ನೋಡಿ. ಇಲ್ಲೆಲ್ಲ ಹರಕೆ ಕಟ್ಟಿದ್ದಾರೆ, ಮಾಡ್ಬೋದು. ತಾಯಿ ಜಗನ್ಮಾತೆ ನೋಡಿ ಪೂಜೆ ಮಾಡ್ತಾ ಇದ್ದಾರೆ ನೋಡಿ ತಾಯಿ. ಇಲ್ಲಿ ಒಂದು ಸ್ವರೂಪ ತಾಯಿದು ಇದೇನೆ.